ಆ ಕೈಗೆ ಹೊಡೆದೈತ್ ನೋಡಲ್, ಇದು ಒಟ್ಟು ದೇಹನ ಸುಟ್ಟೈತಿ ಮಕ್ಕದಿಂದ ಪಾಪ.
ಡಿಪಾರ್ಟ್ಮೆಂಟ್ನವ್ರು ಬಂದು ಬೆಳಗ್ಗೆ ಒಯ್ತಾರಂತ, ಜೀಪ್ ತೊಗೊಂಡ್ಬರ್ತಾರಂತ ಅವ್ರು.
ಅಂತೂ ಹೆಸರು ಮಾಡಾತಿ.
ಮಂಗ ಮಾನವ ಅಂತೇಳಿ.
ಮಂಗನ ಮಾನವ ಯಾಕ್ರಿ?
ಸಾಲಿ ಬೈಲಿ ಅದನ್ನ, ಸಾಲಿ ಬೈಲಿ ಅದನ್ನ.
ನಿಮ್ ಮನೆಗ್ ಬಂದಾನ್ರಿ ಅವ.
ಆ, ಯಾ ಹನುಮಂತನ ಹೋಗುದ್ ಜಗ್ಗದಾಗದೇನವ ಅವೇನು ಉದ್ಧಾರ ಮಾಡುವಲ್ಲ ನಮ್ಮನ್ನ. ಸೆರೆ ಕುಡ್ ಬಿಡ್ಸಲ್ಲ ನನ್ನ ಮಕ್ಕಳನ್ನ. ಅವೇನ್ ಬೇಡ, ಸೆರೆ ಕುಡಿ.
ಕೈ ಹಿಡ್ಕೊಂಡ್ ನಿಲ್ಬೇಕನ ಕುಡಿಯೋರು ವಾಟೆ ಹಿಡ್ಕೊಂಡ್ ಅಲ್ಲ, ಕೈ ಹಿಡ್ಕೊಂಡ್ ನಿಲ್ಬೇಕನ ಹಿಂಗ?
ಒದಿಬೇಕು ಬೇಕಂದ್ರ ಒದಿಬೇಕ. ಒದಿಬೇಕ, ಸೆರೆದಂಡಿ ಹೋಗ್ತಾರ, ಒದ್ ಕಳ್ಸ್ಬೇಕ.
ಅಲ್ಲ ಅಂತ ಜಡ್ ಬಂದ್ ಬಂದ ಕೆಡಿದ್ರ ಅವ್ರ ಅದು ತಂದ ಅವ್ರ ಏನ್ ಮಾಡ್ಬೇಕು?
ಅದು ಪಾಪ, ಅದು ಮಧ್ಯಾಹ್ನ ಮೂರು ಗಂಟೆ.
ಇಂಜೆಕ್ಷನ್ ಮಾಡಿಂದ್ರಿ ಅದು ಜಿಗಿದಾಡಕತ್ತದ. ಜಿಗಿದಾಡಕತ್ತ ಗಿಡ ನೋಡಕತ್ತಾರಿ. ಅದ ಸಣ್ಣ ದಾರ ತಗೊಂಡ್ ನಾನ ಕಟ್ಟಿದ್ನಿ ಕಾಲಿಗೆ. ಏ ಕೊಟ್ಟು ಐದು ತೋರಿ ಅಷ್ಟೇನ ಅದು.
ಯಾಕಂದ್ರೆ ನಾಳೆ ಏನಾರ ಆತಂದ್ರ ನಮ್ಗೆ ತೋರ್ಸಾಕ್ ಬರ್ತೈತಿ. ಹಲೋ ರೀ. ಹಾಂ
ಹೌದು,
ಹಾಂ ತೊಗೊಂಡೋಗ್ತೀನಿ. ಹಾಂ, ಮೂರು ಇಂಜೆಕ್ಷನ್ ಮಾಡ್ಯಾರಂತ.
ಡಾಕ್ಟರ್ ಬಂದು ಮೂರು ಇಂಜೆಕ್ಷನ್ ಮಾಡ್ಯಾರ.
ಕುಂದೋಳ ಅಂತ ಡಾಕ್ಟರ್ ಬಂದಿದ್ರಂತ್ರಿ. ಹಾಂ ರೀ, ನಾನು ಕುಂದೋಳಕ್ಕೆ ಹೋಗಿ ಡಾಕ್ಟರ್ ಕಡೆ ತೊಗೊಂಡೋಗ್ತೀನಿ ರೀ. ಹಾಂ ರೀ. ಹ್ಞೂ ರೀ. ಅಂದ್ರೆ ನಾ ಇದನ್ನ ಮನೆಗೆ ತೊಗೊಂಡು ಹೋಗಿ ಮತ್ತೆ ಯಾರಿಗೆ ಒಪ್ಪಿಸ್ಲಿ? ನಿನ್ನ ರಾತ್ರಿ ಕರೆಂಟ್ ಹೊಡೆದೈತಿ ಸರ್.
ಕಿವಿ ಗಿವಿ ಎಲ್ಲ ಹೊಡೆದೈತಲ್ಲ.
ಹಾಂ ಸರ್, ಪೂರ ಮುಖಕ್ಕೆ ಅದೆಲ್ಲ ಕರೆಂಟ್ ಹೊಡೆದೈತ್ರಿ. ನೀನು ದವಾಖಾನೆಗೆ ಅದು ತೋರಿಸಿ ಆರಾಮ್ ಮಾಡಿಸಿ ಇವತ್ತು ಬೆಳಗ್ಗೆ ನಿನ್ನ ನೈಟ್ ಅಷ್ಟೇ ಮನ್ಯಾಗ ಒಂದು ನೈಟ್ ಅಷ್ಟೇ ಇಟ್ಕೊಂಡಿದ್ದೆ ರೀ. ಮತ್ತು ಬಂದು ಆಫೀಸಿಗೆ ಡಿಪಾರ್ಟ್ಮೆಂಟಿಗೆ. ಸರ್, ನೀವು ಫೋಟೋ ತಗೊಳ್ಳಿ.
ಏನೈತಿ ಒಳಗೆ?
ಇಲ್ಲ ಸರ್, ನಾನು ಇವ್ರಿಗೆ ಕಳಿಸಿ ನಮ್ಮ ಕಟ್ ಮಾಡೋ ಫೋಟೋ.